Very good morning. ಇದು ಫ್ರೈಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಮೈಸೂರಿನ ಹುಡುಗಿ. Welcome to day two of my ಹೊಸ Journey articleship. And I know ನಾನು ಫಸ್ಟ್ ಡೇದು ವಿಡಿಯೋ ಮಾಡಿಲ್ಲ, because ನನಗೂ ಆಸೆ ಇತ್ತು ವಿಡಿಯೋ ಮಾಡಿ ನಿಮಗೆ ನನ್ನ ಎಕ್ಸ್ಪೀರಿಯನ್ಸ್ ತಿಳಿಸೋಣ ಅಂತ. ಬಟ್ ನಿಮ್ಗೆಲ್ರಿಗೂ ಅರ್ಥ ಆಗುತ್ತೆ, ಆ ಡೇ ಅಷ್ಟು ಗಡಿಬಿಡಿ ಇರುತ್ತೆ, ಟೆನ್ಷನ್ ಇರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ಸೆಕೆಂಡ್ ಡೇ. ಬೆಳಗ್ಗೆನೆ ಆಫೀಸಿಗೆ ಬಂದ್ವಿ. ನೈನ್ ಥರ್ಟಿಯಿಂದ ನನ್ನ ವರ್ಕಿಂಗ್ ಅವರ್ಸ್ ಸ್ಟಾರ್ಟ್ ಆಗುತ್ತೆ. Nine thirty to six thirty normal working hours. So ಇವತ್ತಿನ ಹಾಫ್ ಡೇ ಅಂದರೆ ಫಸ್ಟ್ ಸೆಷನ್ ಕಂಪ್ಲೀಟ್ ನಾನು ಏನೂ ವರ್ಕ್ ಮಾಡಿಲ್ಲ, because laptop problem ಆಗಿತ್ತು ಅಂತ ಮೇಲೆ ಕೆಳಗೆ ಓಡಾಡ್ತಾನೆ ಇದ್ದೆ. ಸೊ ಕಂಪ್ಲೀಟ್ ಹಾಫ್ ಡೇ ನಾನು ಇವತ್ತು ವರ್ಕ್ ಮಾಡಿರಲಿಲ್ಲ, ಬಟ್ ಐಡಲ್ ಆಗು ಕೂತಿರ್ಲಿಲ್ಲ. ನನ್ನ ಸೀನಿಯರ್ ಒಬ್ರು ಏನು ಮಾಡ್ತಾ ಇದ್ದಾರೆ ಅಂತ ಅಬ್ಸರ್ವ್ ಮಾಡ್ತಾ ಇದ್ದೆ. ಅದಾದ್ಮೇಲೆ lunch break lunch break one thirty to two thirty, one hour lunch break ಇರುತ್ತೆ. ಊಟ ಮಾಡ್ಕೊಂಡು ಬಂದ್ವಿ. ನಮ್ಮ ಅಜ್ಜಿ ನನಗೋಸ್ಕರ ದೋಸೆ ಹಾಗೆ ಆಲೂಗೆಡ್ಡೆ ಪಲ್ಯ ಮಾಡಿದ್ರು. ಹಾಗೆ ನನ್ನ ಫ್ರೆಂಡ್ ಚಿತ್ರಾನ್ನ ತಗೊಂಡು ಬಂದಿದ್ರು. ಅಂಡ್ ಲ್ಯಾಪ್ಟಾಪ್ ರಿಪ್ಲೇಸ್ಮೆಂಟ್ ಮಾಡಿದ್ರು. ಇದು ಟೆಂಪ್ರವರಿ ಲ್ಯಾಪ್ಟಾಪ್ ಆಗಿತ್ತು, ಅದರಲ್ಲೇ ವರ್ಕ್ ಮಾಡ್ತಾ ಇದ್ದೆ. ಅಂಡ್ ಇವತ್ತು ತುಂಬಾನೇ ಕಲಿತೆ ಹೊಸ ವಿಷಯಗಳನ್ನ. ಅಂಡ್ ಇವತ್ತು ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಸ್ವಲ್ಪ ಅಲ್ಲ, ನಿನ್ನೆ ಕಂಪೇರ್ ಮಾಡಿದ್ರೆ, ಡೇ ಒನ್ನಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಹಾಗೆ ನನ್ನ ಡೇ ಒನ್ನಿನ ಎಕ್ಸ್ಪೀರಿಯನ್ಸ್ ವಿಡಿಯೋನ ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋ ಕ್ಲಿಪ್ಸ್ ಅಂತೂ ಇಲ್ಲ, ಬಟ್ ನಾನೇ ಖುದ್ದಾಗಿ ನಿಮ್ಮ ಜೊತೆ ಮಾತಾಡ್ತೀನಿ, because ನನ್ಗೆ ಗೊತ್ತು ತುಂಬಾ ಜನ ನಿಮ್ಮಲ್ಲೇ ಕನ್ಫ್ಯೂಷನ್ಸ್ ಅಲ್ಲಿ ಇರ್ತೀರಾ, ಕ್ಲಾರಿಟಿ ಇರಲ್ಲ, ಭಯದಲ್ಲಿ ಇರ್ತೀರಾ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನಿಮ್ಗೊಂದು ಸ್ವಲ್ಪ ಐಡಿಯಾ ಸಿಗುತ್ತೆ. ಹಾಗೆ ತುಂಬಾ ತುಂಬಾ ಜನ ಕಮೆಂಟ್ಸ್ ಆಗ್ತಾ ಇದ್ದೀರಾ, ತ್ರೀ ಡೇಸ್ ಅಂತ ಹೇಳಿದ್ರಿ, ಫೋರ್ ಡೇಸ್ ಆಯ್ತು ವಿಡಿಯೋ ಹಾಕಿಲ್ಲ, ಫೈವ್ ಡೇಸ್ ಆಯ್ತು ಅಂತ. ನನ್ಗೆ ಗೊತ್ತು, ಇಷ್ಟು ಪೇಷನ್ಸ್ ಆಗಿ ನನಗೋಸ್ಕರ ವೇಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ thank you so much. And ಪೇಷನ್ಸ್ನ ಕಳ್ಕೊಂಡು ಕಮೆಂಟ್ ಮಾಡ್ತಿರೋರ್ಗೆಲ್ರಿಗೂ ಸಾರಿ. ಹಾಗೆ ಇವತ್ತು ನನ್ನ ಫೆಲೋ ಆರ್ಟಿಕಲ್ ನನಗೆ ಏನೆಲ್ಲ ವರ್ಕ್ ಅಸೈನ್ ಮಾಡಿದ್ರು ಅದನ್ನೆಲ್ಲ ಕಂಪ್ಲೀಟ್ ಮಾಡಿದೆ. ಹೆಕ್ಟಿಕ್ ಏನು ಕೊಟ್ಟಿರಲಿಲ್ಲ, ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟೆ. ಇವತ್ತಿಗಿಷ್ಟೇ, ಮತ್ತೆ ಮುಂದೆ ಹೇಳಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್.